ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿ, ಶ್ರೀಮತಿ ಬಬಿತಾ ದಿನಕರ್ ದಂಪತಿಲೆನ ಪರಕೆ ಸೇವೆದ ಪುತ್ರ ಕಾಮೇಷ್ಟಿ ತಾಳಮದ್ದಲೆ ಬೊಕ್ಕ ದಂಪತಿ ಸಮ್ಮಾನ ಪುಣ್ಯ ಸ್ಮರಣೆ ಸಭಾ ಕಾರ್ಯಕ್ರಮ ಕುಳಾಯಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನಡ್ ಐತಾರ ಬೇಗ ನಡೆತನು. ಕುಡ್ಲ ಶ್ರೀ ರಾಮಕೃಷ್ಣ ಮಠದ ಪರಮಪೂಜ್ಯ ಸ್ವಾಮಿ ಜಿತಕಾಮಾನಂದಜಿ ಮಹಾರಾಜ್ ಲೇಸ್ಟ್ ದಿವ್ಯ ಉಪಸ್ಥಿತಿ ಇತ್ತದ ದಂಪತಿ ಸಮ್ಮಾನ ಕಾರ್ಯಕ್ರಮ ನಡಪಾದ ಶ್ರದ್ಧೆ ಬೊಕ್ಕ ವಿಶ್ವಾಸ ಇತ್ತಂಡ ಓವುಲ ಸಾಧ್ಯ ಪನ್ಪಿನೇನು ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿ ದಂಪತಿಲು ತೋಜಾದು ಕೊಡ್ತೇರು. ತನನ ಬುಲೆಪಾಯಿನ ತಾನು ನಂಬಿನ ಯಕ್ಷಗಾನ ಕಲಾ ಸೇವೆನೆ ಪರಕೆ ಪಂಡದು ತಂಕು ಮಾರ್ಗದರ್ಶನ ಕೊರ್ನ ಮಾತಾ ಹಿರಿಯ ದಂಪತಿಲೆಗ್ ಮಾನಾದಿಗೆ ಮಲ್ತದ ವಿಶೇಷ ರೀತಿಡ್ ಪರಕೆನ್ ಸಂದಾತೇರು. ಯಕ್ಷಗಾನ ಕಲಾ ಸೇವೆ ಅರೆಗು ಇಂಚೆನೆ ನನಲಾತ್ ಫಲ ಅನುಗ್ರಹನ ಕರುಣಿಸಾವಡು ಪಂಡದು ಆಶ್ರಚನದ ಪಾತೆರ ಪಂಡೇರು.
ನಮ್ಮ ದಿನಕರ್ ಪಚ್ಚನಾಡಿ ಅವರ ಒಳಗಡೆ ಇರ್ತಕ್ಕಂಥ ಕಲಾ ಸೇವೆ ಒಂದು, ಎರಡನೇದಾಗಿ ವಿಶ್ವಾಸ ಇದೆ ನೋಡಿ, ಭಗವಂತನ ಮೇಲೆ ವಿಶ್ವಾಸ ಇದೆ ನೋಡಿ. ಆ ವಿಶ್ವಾಸವ ಗುರುತಿಸ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ತು. ಕಲಿಯುಗ ಇರಬಹುದು, ಆದರೆ ಭಗವಂತ ಒಲಿತಾನೆ ಅನ್ನೋದು ಸತ್ಯ. ಭಗವಂತ ಒಲಿತಾನೆ. ಯಾವಾಗ ಒಲಿತಾನೆ ಅಂತ ಹೇಳಿದ್ರೆ ಅದರ ಹಿಂದೆ ಶ್ರದ್ಧೆ ಇರಬೇಕು, ವಿಶ್ವಾಸ ಇರಬೇಕು, ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಇರಬೇಕು. ದಿನಕರ್ ಪಚ್ಚನಾಡಿ ಅವರು ಕಲಾ ದೇವತೆಯ ಉಪಾಸಕರು, ಕಲಾ ದೇವತೆ ಉಪಾಸಕರು, ಕನ್ನಡ ಪಂಡಿತರು ಹೌದು, ಕಲಾ ದೇವತೆ ಉಪಾಸಕರು. ಜೊತೆಗೆ ಅವರ ಒಳ್ಳಿಗೆ ಇರ್ತಕ್ಕಂಥ ವಿಶ್ವಾಸ ಇತ್ತು ನೋಡಿ. ಹಿಂದಿನ ಕಾಲದಲ್ಲಿ ದಶರಥನಿಗೆ ಭಗವಂತ ಒಲಿಗಿರುವಾಗ ಈಗಲೂ ಸಹ ಭಗವಂತ ಒಲಿತಾನೆ ಅನ್ನುವ ವಿಶ್ವಾಸ, ಪೂರ್ಣ ವಿಶ್ವಾಸದಿಂದ ಅವರು ಈ ಪುತ್ರಕಾಮೇಷ್ಟಿ ಆ ಭಾಗವನ್ನು ಅವರು ಪಾರಾಯಣ ಮಾಡಿದ್ದಾರೆ. ಅವರಿಗೆ ಮಾರ್ಗದರ್ಶಕರು ಒಳ್ಳೆಯವರು ಸಿಕ್ಕಿದ್ದಾರೆ, ನಮ್ಮ ಪುಷ್ಕಳ ಕುಮಾರ್ ಅವರು. ಅವರಲ್ಲೂ ಆ ವಿಶ್ವಾಸ ಇದೆ. ಆ ವಿಶ್ವಾಸದ ಫಲವಾಗಿ ನೋಡಿ ಈಗಲೂ ಸಹ ದಂಪತಿ ಇಬ್ಬರು ಇಬ್ಬರು ಬಂದು ಮಗುವಿನ ಸಮೇತ ಎಲ್ಲರಿಗೂ ನಮಸ್ಕಾರ ಮಾಡಿದ್ರಲ್ವ.
ಕುಳಾಯಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಆನುವಂಶಿಕ ಮೊಕ್ತೇಸರರು ಶ್ರೀಮತಿ ಜಯಲಕ್ಷ್ಮಿ ಶ್ರೀ ಕೆ ಕೃಷ್ಣ ಹೆಬ್ಬಾರ್ ಕುಳಾಯಿ ದಂಪತಿಲೆಗ್ ಗೌರವಾರ್ಪಣೆ ವಿದ್ವಾಂಸರು ಶ್ರೀಮತಿ ಸುಚೇತಾ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ, ಶ್ರೀಮತಿ ವಿದ್ಯಾ ಭಾಸ್ಕರ್ ರೈ ಕುಕ್ಕುವಳ್ಳಿ, ಶ್ರೀಮತಿ ದೇವಿಕಾ ಸರ್ಪಂಗಳ ಈಶ್ವರ ಭಟ್, ಶ್ರೀಮತಿ ರೇಷ್ಮಾ ತೋನ್ಸೆ ಪುಷ್ಕಳ್ ಕುಮಾರ್ ದಂಪತಿಲೆಗ್ ಕಲಾ ಸಮ್ಮಾನ, ಶ್ರೀಮತಿ ವಸುಧಾ ವಾಸುದೇವ ಹೆಬ್ಬಾರ್ ಕುಳಾಯಿ ದಂಪತಿಲೆಗ್ ಕಲಾ ಪೋಷಕ ಸಮ್ಮಾನ, ಶ್ರೀಮತಿ ವಂದನಾ ರಾಮ ಅಮೀನ್ ಪಚ್ಚನಾಡಿ, ಶ್ರೀಮತಿ ಸೀತಾ ಚಂದ್ರಶೇಖರ್ ಕುಪ್ಪೆಪದವು ದಂಪತಿಲೆಗ್ ಬಂಧು ವಂದನಾ ಗೌರವನು ಡಾಕ್ಟರ್ ದಿನಕರ್ ಪಚ್ಚನಾಡಿ, ಬಬಿತಾ ದಿನಕರ್ ದಂಪತಿಲು ಪೂಜ್ಯ ಸ್ವಾಮಿ ಜಿತಕಾಮಾನಂದಜಿ ಮಹಾರಾಜ್ರೇನ ಮುತಾಲಿಕೆ ನಡಪಾಯಿರು.
ಪೇಟ, ಫಲತಟ್ಟೆ, ಸಮ್ಮಾನ ಪತ್ರ ಮತ್ತು ಗೌರವ ನಿಧಿಯನ್ನು ಹೊಂದಿರುತ್ತದೆ.
ಪರಮ ಪೂಜ್ಯ ಸ್ವಾಮಿ ಜಿತಕಾಮಾನಂದಜಿ ಮಹಾರಾಜ್ ಇವರ ಸಮ್ಮುಖದಲ್ಲಿ ಅರ್ಪಿಸುತ್ತಿರುವಂತಹ ಗೌರವಾರ್ಪಣೆ. ಶ್ರೀಮತಿ ಶೋಭಾ ಇವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀ ಕ್ಷೇತ್ರದಲ್ಲಿ ಯಕ್ಷಗಾನ ತರಗತಿ ಮತ್ತು ಇನ್ನಿತರ ಸಾಹಿತ್ಯ ಮತ್ತು ಕಲಾ ಚಟುವಟಿಕೆಗಳನ್ನು ಮಾಡುವುದಕ್ಕೆ ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿಯವರಿಗೆ ಪೂರಕವಾಗಿ ಸಹಕರಿಸಿರುವಂತಹ ಶ್ರೀಯುತ ಕೆ ಕೃಷ್ಣ ಹೆಬ್ಬಾರ್ ಕುಳಾಯಿ ದಂಪತಿ ಸಹಿತ ಇವರಿಗೆ ಗೌರವವಾಗಿ ಅರ್ಪಿಸಿರುವಂತಹ ಈ ಸಮ್ಮಾನ. ಮುಂದಕ್ಕೆ ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಇವರಿಗೆ ಶ್ರೀಮತಿ ಸುಚೇತ ಮತ್ತು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ದಂಪತಿಗೆ ಅರ್ಪಿಸುತ್ತಿರುವ ಗೌರವದ ಸಮ್ಮಾನವಿದು. ಯಕ್ಷಗಾನದ ವಿದ್ವಾಂಸರಾಗಿ ಮೇರು ವ್ಯಕ್ತಿತ್ವವನ್ನು ಹೊಂದಿರುವ ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಇವರಿಗೆ ಪ್ರೀತಿಪೂರ್ವಕವಾಗಿ ಅರ್ಪಿಸುತ್ತಿರುವ ಗೌರವದ ಸಮ್ಮಾನವಿದು. ಮುಂದಕ್ಕೆ ಸಾಹಿತಿಗಳಾದ ಮುಂದಕ್ಕೆ ಸಾಹಿತಿಗಳಾದ ಶ್ರೀಯುತ ಭಾಸ್ಕರ ರೈ ಕುಕ್ಕುವಳ್ಳಿ ಇವರ ಜೊತೆಗೆ ಶ್ರೀಮತಿ ವಿದ್ಯಾ ಭಾಸ್ಕರ್ ರೈ ಕುಕ್ಕುವಳ್ಳಿ ಇವರಿಗೆ ಗೌರವಾರ್ಪಣೆ. ಸಾಹಿತ್ಯ, ಯಕ್ಷಗಾನ, ಸಂಘಟನೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ವೃತ್ತಿಯಲ್ಲಿ ಉಪನ್ಯಾಸಕರಾಗಿದ್ದುಕೊಂಡು ಸೇವೆ ಸಲ್ಲಿಸಿ ಇದೀಗ ನಿವೃತ್ತ ಜೀವನದಲ್ಲಿರುವ ಭಾಸ್ಕರ ರೈ ಕುಕ್ಕುವಳ್ಳಿಯವರು ಮತ್ತು ಅವರ ಶ್ರೀಮತಿ ವಿದ್ಯಾ ಇವರಿಗೆ ಪಚ್ಚನಾಡಿ ದಂಪತಿಗಳ ಪ್ರೀತಿಪೂರ್ವಕವಾದ ಗೌರವದ ಸಮ್ಮಾನಾರ್ಪಣೆ.
ಶ್ರೀಮತಿ ರೇಷ್ಮಾ ಮತ್ತು ಶ್ರೀ ತೋನ್ಸೆ ಪುಷ್ಕಳ್ ಕುಮಾರ್ ಇವರಿಗೆ ವೃತ್ತಿಯಲ್ಲಿ ಪ್ರಬಂಧಕ ಪ್ರಬಂಧಕರು, ಪ್ರವೃತ್ತಿಯಲ್ಲಿ ಗಾಯಕರಾಗಿ, ಅದರ ಜೊತೆಗೆ ಯಕ್ಷಗಾನದ ಭಾಗವತರಾಗಿಯೂ ಕೂಡ, ಸಂಗೀತ ನಿರ್ದೇಶಕರಾಗಿ, ಸಂಗೀತ ಸಂಯೋಜಕರಾಗಿ ದೀರ್ಘಕಾಲದಿಂದ ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವವರು. ಒಂದರ್ಥದಲ್ಲಿ ಇಂತಹ ಕಾರ್ಯಕ್ರಮ ಸಂಪನ್ನಗೊಳ್ಳುವುದಕ್ಕೆ ಪಚ್ಚನಾಡಿಯವರ ಚಿತ್ತಬಿತ್ತಿಯಲ್ಲಿ ಬೀಜ ಬಿತ್ತಿದಂತಹ ಶ್ರೀಯುತ ತೋನ್ಸೆ ಪುಷ್ಕಳ್ ಕುಮಾರ್ ಇವರೇ ಕಾರಣ. ವಂದನೆಗಳು ಶ್ರೀಮತಿ ರೇಷ್ಮಾ ಮತ್ತು ಶ್ರೀ ತೇನ್ಸ್ ತೋನ್ಸೆ ಪುಷ್ಕಳ್ ಕುಮಾರ್ ಇವರಿಗೆ. ಮುಂದೆ ಶ್ರೀಮತಿ ದೇವಿಕಾ ಮತ್ತು ಶ್ರೀ ಸರ್ಪಂಗಳ ಈಶ್ವರ ಭಟ್ ಇವರಿಗೆ. ವೃತ್ತಿಯಲ್ಲಿ ತೊಡಗಿಸಿಕೊಂಡವರು ವಾಗ್ಮಿಗಳಾಗಿ, ವ್ಯಾಖ್ಯಾನಕಾರರಾಗಿ, ಪ್ರವಚನಕಾರರಾಗಿ, ಯಕ್ಷಗಾನದ ಅರ್ಥಧಾರಿಯಾಗಿ, ವೇಷಧಾರಿಯಾಗಿ ದೀರ್ಘಕಾಲದ ಸೇವೆಯನ್ನು ಸಲ್ಲಿಸಿದ ಅನುಭವಿ ಶ್ರೀಯುತ ಸರ್ಪಂಗಳ ಈಶ್ವರ ಭಟ್ ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿ ಇವರ ಮಾರ್ಗದರ್ಶಕರು ಕೂಡ ಹೌದು. ಇವರ ಶ್ರೀಮತಿ ದೇವಿಕಾ ಇವರ ಸಹಿತ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಪೂಜ್ಯ ಗುರುಗಳ ಸಮ್ಮುಖದಲ್ಲಿ ಅರ್ಪಿಸುತ್ತಿರುವಂತಹ ಗೌರವದ ಸನ್ಮಾನವಿದು. ಮುಂದಕ್ಕೆ ಶ್ರೀಮತಿ ವಸುಧಾ ಮತ್ತು ಶ್ರೀ ವಾಸುದೇವ ಹೆಬ್ಬಾರ್ ಕುಳಾಯಿ ಇವರು ಕುಳಾಯಿ ಪರಿಸರದಲ್ಲಿ ಗಣ್ಯ ವ್ಯಕ್ತಿಯಾಗಿದ್ದುಕೊಂಡು ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿಯವರ ಎಲ್ಲ ಚಟುವಟಿಕೆಗಳಿಗೆ, ಈ ಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾದ ಸಹಕಾರವನ್ನು ನೀಡುತ್ತಾ ಬಂದವರು. ಒಂದರ್ಥದಲ್ಲಿ ಮಾರ್ಗದರ್ಶಕರು ಕೂಡ ಹೌದು ಶ್ರೀಯುತ ವಾಸುದೇವ ಹೆಬ್ಬಾರ್ ಕುಳಾಯಿ ಇವರು. ಇವರ ಶ್ರೀಮತಿ ವಸುಧಾ ಸಹಿತ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಪಚ್ಚನಾಡಿ ದಂಪತಿಯ ಪರವಾಗಿ ಪ್ರೀತಿಯಿಂದ ಅರ್ಪಿಸುತ್ತಿರುವ ಗೌರವದ ಸನ್ಮಾನವಿದು.
ಬಂಧು ವಂದನೆ ಶ್ರೀಮತಿ ವಂದನ ಮತ್ತು ಶ್ರೀ ರಾಮ ಅಮೀನ್ ಪಚ್ಚನಾಡಿ ಇವರಿಗೆ. ಸಮಾಜ ಸೇವಕರಾಗಿ ತನ್ನ ತಾಯಿ ಆರಂಭಿಸಿದ ಯಕ್ಷಗಾನ ಸೇವೆಯನ್ನು ಈ ಸಂದರ್ಭದಲ್ಲೂ ಮುಂದುವರಿಸುತ್ತಾ ಬಂದಿರುವವರು ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿ ಇವರ ಮಾವನಾಗಿದ್ದುಕೊಂಡು ಮಾರ್ಗದರ್ಶಕರಾಗಿ, ಪ್ರೋತ್ಸಾಹಕರಾಗಿ ಇವರ ಬೆಳವಣಿಗೆಗೆ ಕಾರಣೀಭೂತರಾದಂತಹ ಶ್ರೀ ರಾಮ ಅಮೀನ್ ಪಚ್ಚನಾಡಿ ಇವರ ಶ್ರೀಮತಿ ವಂದನ ಇವರ ಸಹಿತವಾಗಿ ವೇದಿಕೆಯಲ್ಲಿ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನವಿದು. ಮುಂದಕ್ಕೆ ಶ್ರೀಮತಿ ಸೀತಾ ಮತ್ತು ಶ್ರೀ ಚಂದ್ರಶೇಖರ ಕುಪ್ಪೆ ಪದವು ಇವರಿಗೆ ಅರ್ಪಿಸುತ್ತಿರುವ ಬಂಧು ವಂದನೆ. ಧಾರ್ಮಿಕ ಕ್ಷೇತ್ರದಲ್ಲಿ ದೀರ್ಘಕಾಲದಿಂದ ಸೇವೆ ಸಲ್ಲಿಸುತ್ತಾ ಬಂದು ಬರುತ್ತಿರುವವರು, ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಶ್ರೀಮತಿ ಸೀತಾ ಮತ್ತು ಶ್ರೀ ಚಂದ್ರಶೇಖರ ಕುಪ್ಪೆ ಪದವು ಇವರಿಗೆ ಪಚ್ಚನಾಡಿ ದಂಪತಿಗಳು ಅರ್ಪಿಸುತ್ತಿರುವ ಗೌರವದ ಕಾಣಿಕೆ ಇದು.
Exclusive remix. Remix. D J.
ಕೀರ್ತಿಶೇಷ doctor N Shimanthur Narayan Shetty, professor Amrit Someshwar.
ಮೊಕ್ಲಿನ ಪುಣ್ಯ ಸ್ಮರಣೆಲ ನಡಪಾಯರು. PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ಟಿ ಸಂಸ್ಮರಣಾ ಕಾರ್ಯಕ್ರಮವನ್ನು ನಡಪಾತ್ ಕೊರಿಯರು. ಕೋಡಿಕಲ್ ಸರಯು ಬಾಲ ಯಕ್ಷವೃಂದದ ನಿರ್ದೇಶಕರು ರವಿ ಅಲೆವೂರಾಯ ಅಭಿನಂದನಾ ಪಾತೆರ ಪಂಡೇರು. ಕುಳಾಯಿ ಶ್ರೀ ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿ ಸಂಚಾಲಕರು ವಾಸುದೇವ ಆಚಾರ್ಯ, ಕುಡ್ಲ ಹವ್ಯಾಸಿ ಬಳಗ ಕದ್ರಿ ಸಂಚಾಲಕರು ಶರತ್ ಕುಮಾರ್ ಕದ್ರಿ, ಕುಡ್ಲ ಜ್ಞಾನಾಮೃತ ಅಧ್ಯಕ್ಷರು ಲಿಂಗಪ್ಪ ವಾಸುದೇವ್, ಡಾಕ್ಟರ್ ದಿನಕರ್ ಪಚ್ಚನಾಡಿಯರ್ನ ಅಮ್ಮ ಶ್ರೀಮತಿ ದೇವಕಿ ಪಚ್ಚನಾಡಿ ಮಲಬಿನಿರಾದ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಉಪನ್ಯಾಸಕರು ಸುನಿಲ್ ಪಲ್ಲಮಜಲ್ ಸಭೆ ನಿತ್ಕೊಂಡು ಸಭೆ ತಾರಿಕೆ ಮಲ್ತೇರು. ಡಾಕ್ಟರ್ ದಿನಕರ್ ಎಸ್ ಪಚ್ಚನಾಡಿ ತನ್ನ ಪರಕೆ ಸೇವೆದ ಬಗೆಟ್ ಪ್ರಾಸ್ತಾವಿಕ ಪಾತೆರ ಪಂಡೇರು.
ಆತ್ಮೀಯರು ಎಲ್ಲರೂ ದೈವದೇವರ ಹರಕೆಯನ್ನು ಹೇಳಿದ್ದಿದ್ದೆ, ಒಂದೊಂದನ್ನೇ ಈಡೇರಿಸ್ತಾ ಬರ್ತಾ ಇದ್ದೇವೆ. ಹತ್ತಾರು ಹರಕೆಗಳಿವೆ, ಅದೆಲ್ಲವೂ ಆಯಿತು. ಕೊನೆಗೆ ವೈದ್ಯರ ಬಳಿಗೆ ಹೋಗುವಾಗ ಏಳು ವರ್ಷಗಳಾಯ್ತಲ್ಲ, ಇನ್ನು ನೀವು ತಡ ಮಾಡುವುದು ಅರ್ಥ ಇಲ್ಲ, ಕೃತಕ ರೀತಿಯಲ್ಲಿ ಏನಾದರೂ ವ್ಯವಸ್ಥೆಗಳಿದೆ ವೈದ್ಯಕೀಯವಾಗಿ, ಹಾಗಾಗಿ ಹೋಗಿ ಅಂತ. ವೆಚ್ಚ ಕೇಳಿದರೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ, ಆಮೇಲೆ ಅದು ನಲವತ್ತು ಶೇಕಡ ಮಾತ್ರ ಫಲಪ್ರದವಾಗುತ್ತದೆ ಅಂತ ಒಂದು ಆತ್ಮೀಯರೊಬ್ಬರು ಸೂಚನೆ ಕೊಟ್ಟರು. ಇನ್ನು ಏನೇನು ಅದರಲ್ಲಿ ಆಘಾತಗಳಾದರೆ ಅದನ್ನು ಭರಿಸುವ ಶಕ್ತಿ ಸಹಧರ್ಮಿಣಿಗೆ ಇರ್ತದ ಅಂತ ಒಂದು ಪ್ರಶ್ನೆ ಆಯಿತು. ಸಹಧರ್ಮಿಣಿ ಹೇಳಿದ್ದು ದತ್ತಿಗೆ ಹೋಗುವ ಅಂತ. ನಾನು ಹೇಳಿದೆ ದತ್ತಿಗೆ ಹೋಗುವುದಕ್ಕೆ ಸಮಯ ಇದ್ದಲ್ಲ, ಇನ್ನು ಸಮಯ ಇದೆ, ಅದಕ್ಕೊಂದು ಕಾಲ ಇದೆ, ಪ್ರಯತ್ನ ಮಾಡಬೇಕು. ನಮಗಾಗಲಿಲ್ಲ. ವೈಯಕ್ತಿಕವಾಗಿ ದೇಹದ ಸ್ವಸ್ಥ ಏನು ಕೆಟ್ಟಿಲ್ಲ, ವೈದ್ಯರಿಗೆ ತಲೆ ಕೆಡಿಸಿತು, ನಿಮ್ಮ ನಿಮಗೆ ಮಕ್ಕಳಾಗಬೇಕಿತ್ತು, ಹೀಗೆ ಆಯ್ತಲ್ಲ ಅಂತ. ಕೊನೆಗೊಂದು ದಿನ ಹೇಳಿದೆವು, ನಾವು ನಮ್ಮ ಕೌಟುಂಬಿಕವಾಗಿ ದೈವದೇವರ ದೋಷಗಳಿದ್ದು ಒಂದೂವರೆ ಲಕ್ಷ ಮಿಕ್ಕಿ ಖರ್ಚು ಮಾಡಿದ್ದು ಆಗಿದೆ, ಅದು ಅನಿವಾರ್ಯವಾಗಿ ಆಗುತ್ತದೆ, ಏನು ಮಾಡಲಿಕ್ಕೆ ಆಗುವುದಿಲ್ಲ. ಕೊನೆಗೆ ನಾನು ಭಾವಿಸಿದ್ದಿಷ್ಟೇ, ಅದೆಷ್ಟೋ ಮಂದಿಗೆ ಯಕ್ಷಗಾನ ಕಲಾ ಸೇವೆಯನ್ನು ಮಾಡಿದ್ದೇವೆ, ಎಷ್ಟೋ ಮಂದಿಗೆ ಧರ್ಮಾರ್ಥವಾಗಿ ಪಾಠವನ್ನು ಹೇಳಿಕೊಟ್ಟಿದ್ದೇವೆ. ಯಕ್ಷಗಾನದ ಸೇವೆ ಅಂದರೆ ಈಗಲೂ ನಮಗೆ ಅದು ಸಂತೋಷವನ್ನು ಕೊಡ್ತದೆ. ಎಷ್ಟೋ ದೇವಸ್ಥಾನಗಳಲ್ಲಿ ಈಗಲೂ ಧರ್ಮಾರ್ಥ ಸೇವೆಯನ್ನೇ ಮಾಡ್ತಾ ಇದೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆಯಿಂದ ಯಕ್ಷಗಾನ ನಮಗೆ ಆದಾಯವನ್ನು ಕೊಟ್ಟಿದೆ, ಭಾವಿಸಲು ಆಗದಷ್ಟು ಆದಾಯವನ್ನು ಕೊಟ್ಟು ಯಕ್ಷಗಾನ ಒಂದು ಬದುಕಿಗೆ ನನಗೆ ರೂಪಿಸುವುದಕ್ಕೆ, ಬದುಕನ್ನು ರೂಪಿಸುವುದಕ್ಕೆ ಆಧಾರವಾಗಿದೆ. ಇದನ್ನು ನಾನು ಸಂತೋಷದಿಂದ ಹೇಳ್ತೇನೆ.
ರಂಜಿತ್ ಕುಳಾಯಿ ಸೊಲ್ಮೆ ಸಂದಾಯರು.